ನಾಡಿನೆಲ್ಲೆಡೆ ನವರಾತ್ರಿ ಸಂಭ್ರಮಕ್ಕೆ ಕ್ಷಣಗಣನೆ. ಚೌಡೇಶ್ವರಿ ಅಮ್ಮನವರ ನವರಾತ್ರಿ ಉತ್ಸವಕ್ಕೆ ಸಕಲ ಸಿದ್ಧತೆ. ನಾಳೆಯಿಂದ ಚೌಡೇಶ್ವರಿ ದಸರಾ ನವರಾತ್ರಿ ಉತ್ಸವಕ್ಕೆ ಚಾಲನೆ ದೊರೆಯಲಿದ್ದು, ದೇವನಹಳ್ಳಿಯಲ್ಲಿ ನವರಾತ್ರಿ ವೈಭವ ಕಳೆಕಟ್ಟಲಿದೆ. ಪ್ರತಿದಿನ ಚೌಡೇಶ್ವರಿ ಅಮ್ಮನವರಿಗೆ ವಿಶೇಷ ಅಲಂಕಾರ ನಡೆಯಲಿದ್ದು, ನವರಾತ್ರಿ ಉತ್ಸವಕ್ಕೆ ಚೌಡೇಶ್ವರಿ ದೇವಸ್ಥಾನ ಸಜ್ಜಾಗ್ತಿದೆ. ದೇವಸ್ಥಾನದಲ್ಲಿ ಒಂಬತ್ತು ದಿನಗಳವರೆಗೂ ದೇವಿಗೆ ವಿಶೇಷ ಪೂಜಾ ಕಾರ್ಯಕ್ರಮಗಳು ನೆರವೇರಲಿದೆ. ದೇವನಹಳ್ಳಿ ಪಟ್ಟಣದಲ್ಲಿರುವ ಶ್ರೀ ಚೌಡೇಶ್ವರಿ ದೇವಾಲಯದಲ್ಲಿ ನಡೆಯಲಿರುವ ನವರಾತ್ರಿ ಮಹೋತ್ಸವದಲ್ಲಿ ಈ ಬಾರಿ ಚೌಡೇಶ್ವರಿ ಅಮ್ಮನವರಿಗೆ ನೂರ ಒಂದು ಸೀರೆಗಳ ಅಲಂಕಾರ, ನಾಗಕನಿಕಾ ಅಲಂಕಾರ ಹಾಗೂ ಕಾಂತಾರ ಅಲಂಕಾರ ನೆರವೇರಲಿದೆ. ದೇವಸ್ಥಾನದ ಆಡಳಿತ ಮಂಡಳಿಯಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಬರುವಂತೆ ಆಹ್ವಾನ ನೀಡಲಾಗಿದ್ದು, ಹನ್ನೊಂದು ದಿನಗಳವರೆಗೆ ದೇವಸ್ಥಾನದಲ್ಲಿ ವಿಶೇಷ ಪೂಜೆಗಳು ನಡೆಯಲಿವೆ. ಕೊನೆ ದಿನ ಮಹಿಳೆಯರಿಂದಲೇ ಚಿನ್ನಲೇಪಿತ ಅಮ್ಮನವರ ಉತ್ಸವ ಮೂರ್ತಿ ಮೆರವಣಿಗೆ ನಡೆಯಲಿದ್ದು, ಮೆರವಣಿಗೆ ನಂತರ ಅಮ್ಮನವರ ಉಯ್ಯಾಲೋತ್ಸವ ಕಾರ್ಯಕ್ರಮ ನೆರವೇರಲಿದೆ.
ಅಂತಕ್ಕಂಥ ರಾಕ್ಷಸರನ್ನ ತಾಯಿ ಸಂಹಾರ ಮಾಡಿರ್ತಾಳೆ. ಹಾಗಾಗಿ ಒಂದೊಂದು ದಿನ ಒಂದೊಂದು ಅವತಾರಗಳಲ್ಲಿ ಸಂಹಾರ ಮಾಡಿರ್ತಾಳೆ. ಸೊ ಕೊನೆಯ ದಿನ ದುರ್ಗಾ ದುರ್ಗಾಷ್ಟಮಿ ಅಂತ ಏನು ಬರ್ತದೆ, ಆ ದುರ್ಗಾಷ್ಟಮಿ ದಿನ ತಾಯಿ ದುರ್ಗಾ ಅಂತಕ್ಕಂಥ ಯಾರು ರಾಕ್ಷಸರಿರ್ತಾರೆ ಅವ್ರನ್ನ ಸಂಹಾರ ಮಾಡಿರ್ತಾಳೆ. ಸೊ ಹಾಗಾಗಿ ದುರ್ಗಾಷ್ಟಮಿ ಆಗುತ್ತೆ. ಸೊ ಎಲ್ಲರನ್ನ ಸಂಹಾರ ಮಾಡಿ ಎಲ್ಲ ದೇವಾನು ದೇವತೆಗಳನ್ನು, ಎಲ್ಲ ದೇವಾನು ದೇವ ಆ ಪರಶಿವನಂಥ ಶಿವನ್ನು ಕೂಡ ಕಾಪಾಡ್ದಂಥವ್ರು ತಾಯಿ. ಹಾಗಾಗಿ ಅವಳನ್ನು ವಿಜಯೋತ್ಸವ ಅಂದರೆ ವಿಜಯದಶಮಿ ದಿನ ಆ ಅಮ್ಮನಿಗೆ ಎಲ್ಲ ಥರದಿಂದ ಮಂಗಳ ದ್ರವ್ಯಗಳಿಂದ ಅಭಿಷೇಕವನ್ನು ಮಾಡ್ತೀವಿ. ಎಲ್ಲ ಹಾಲು, ತುಪ್ಪ, ಮೊಸರು, ಜೇನುತುಪ್ಪ, ಎಳ್ನೀರು, ಗಂಧ, ವಿಭೂತಿ ಎಲ್ಲದರಿಂದ ಆ ಅಮ್ಮನಿಗೆ ಸಮಾಧ ಎಲ್ಲ ಥರ ಅಭಿಷೇಕ ಮಾಡಿ ಅಮ್ಮನಿಗೆ ಅಲಂಕಾರವನ್ನು, ಚಾಮುಂಡೇಶ್ವರಿ ಅಲಂಕಾರವನ್ನು ಮಾಡಿ ಪುಷ್ಪಾರ್ಚನೆ ಮತ್ತು ಕುಂಕುಮಾರ್ಚನೆಗಳಿಂದ ತಾಯಿನ ಸಂತೃಪ್ತಿ ಮಾಡಿಸಿ ತದನಂತರ ಅಮ್ಮನವರಿಗೆ ನೈವೇದ್ಯ ಮಾಡಿ ಮಹಾಮಂಗಳಾರತಿಯನ್ನು ಮಾಡಲಾಗ್ತದೆ. ಸೊ ಈ ಹನ್ನೊಂದು ದಿನದ ಕಾರ್ಯಕ್ರಮಗಳು ಪ್ರತಿದಿನವೂ ಇಲ್ಲಿ ವಿಶೇಷವಾಗಿ ಈ ವರ್ಷ ವಿಶೇಷವಾಗಿ ಒಂದೊಂದು ದಿನ ಒಂದೊಂದು ಅಲಂಕಾರಗಳಿದ್ದಾವೆ. ಎಲ್ಲ ಸದ್ಭಕ್ತಾದಿಗಳು ಬಂದು ತಾಯಿ ಕೃಪೆಗೆ ಪಾತ್ರರಾಗಬೇಕೆಂದು ವಿನಂತಿ.
ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ಪಟ್ಟಣದ ಶ್ರೀ ಚೌಡೇಶ್ವರಿ ದೇವಾಲಯದಲ್ಲಿ ನವರಾತ್ರಿ ಮಹೋತ್ಸವ ನಾಳೆಯಿಂದ ಆರಂಭವಾಗಲಿದೆ.